बोलो BharatMata की जय। ವಂದೇ ವಂದೇ. Okay, super.
ಈ ಕಾರ್ಯಕ್ರಮ ಮೇಲಿಂದ ಮೇಲೆ ನಡಿಬೇಕು, ಭಾಳ ಖುಷಿ ಆಗ್ತದೆ. ಬಟ್ ವಂದೇ ಮಾತರಂ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ SanatanaDharma ಉಳಿಬೇಕು. ಈ ಕಾರ್ಯಕ್ರಮ ಆಯೋಜಿಸಿದಂಥ ಪ್ರತಿಯೊಬ್ಬರೇ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತೇನೆ.
ಈ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ನಾವು ಒಂದು ತಿಂಗಳಿಂದನೂ ನಮ್ಮ ಶಿಕ್ಷಕರು, ಸಂಗೀತ ಶಿಕ್ಷಕರು ಸಹ ಇದರಲ್ಲಿ ತುಂಬ ಚೆನ್ನಾಗಿ ಶ್ರಮವಹಿಸಿ ನಮಗೂ ಸಹ ಚೆನ್ನಾಗಿ ತರಬೇತಿಯನ್ನು ಕೊಟ್ಟು ಈ ದಿನ ಅದು ಯಶಸ್ವಿಯಾಗಿ ನಡೆಸಿದ್ದಾರೆ. ಇದರ ಆಯೋಜಕರಿಗೂ ಹಾಗೂ ಎಲ್ಲರಿಗೂ ನನ್ನ ತುಂಬು ಹೃದಯದ ವಂದನೆಗಳನ್ನು ಹೇಳುತ್ತೇನೆ. ವಂದೇ ಮಾತರಂ.
ಈ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಹರಿಹರದಲ್ಲಿ ಈ ಕಾರ್ಯಕ್ರಮ ಆಗಿದ್ದು ನಮಗೆ ತುಂಬ ಸಂತೋಷ ಇದೆ. ವಂದೇ ಮಾತರಂ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. SanatanaDharma ಉಳಿಬೇಕು, ಹೀಗೆ ಪ SanatanaDharma ಇದೇ ಥರ ಬೆಳಿಬೇಕು. ವಂದೇ ಮಾತರಂ.
ವಂದೇ ಮಾತರಂದು ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬಂತು.
ಒಂದು ತಿಂಗಳಿಂದ ನೂರ ಐವತ್ತು ಸಂಭ್ರಮದ ವಂದೇ ಮಾತರಂ ಗೀತೆಯನ್ನು ಸತತವಾಗಿ ನಾವು ಅಭ್ಯಾಸ ಮಾಡಿ ಇಲ್ಲಿ ಪ್ರೆಸೆಂಟೇಷನ್ ಮಾಡಿದ್ದಕ್ಕೆ ನಮಗೂ ತುಂಬ ಖುಷಿ ಆಯಿತು. ಎಲ್ಲರೂ ಹೇಳಿದ್ರು ತುಂಬ ಚೆನ್ನಾಗಿ ಬಂತು ಅಂತೇಳಿ. ಇವತ್ತಂತೂ ದೇಶಭಕ್ತಿನ, ದೇಶ ಪ್ರೇಮನ ನಾವು ವ್ಯಕ್ತಪಡಿಸಿದ್ದಕ್ಕೆ ತುಂಬ ಸಂತೋಷ ಆಯಿತು. ಹೀಗೆ ಎಲ್ಲ ಮುಂದುವರ್ಕೊಂಡು ಹೋಗಲಿ ದೇಶ ಪ್ರೇಮ, ದೇಶಭಕ್ತಿ ಎಲ್ಲರಲ್ಲೂ ಅಂತೇಳಿ ನಾನು ಹೇಳ್ಕೊಳ್ತೇನೆ.
ಬಹಳ ಬಹಳ ದಿವಸಗಳಿಂದ ಸನಾತನ ಧರ್ಮದವರು ಒಳ್ಳೆ ಆರ್ಗನೈಸ್ ಮಾಡಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇವರು ನೂರ ಐವತ್ತು ಜನ ವಂದೇ ಬಾ ಮಾತರಂ ಹಾಡು ಹೇಳಿರೋದು ತುಂಬ ಸಂತೋಷ ಆಗಿದೆ. ಜನ ಎಲ್ಲ ಖುಷಿ ಪಟ್ಟಿದ್ದಾರೆ. ಆ ಕಮಿಟಿಯವ್ರಿಗೆಲ್ಲರಿಗೂ ತುಂಬ ಧನ್ಯವಾದಗಳು.
ನಮಸ್ಕಾರ. ರತ್ನಂ ಸಮಾಗಚತಿ ಕಾಂಚನೇನ, ರತ್ನ, ಮುತ್ತು, ಅವಳ, ವಜ್ರ, ವೈಡೂರ್ಯ, ನೀಲ, ಪಚ್ಚೆ ಇವೆಲ್ಲನೂ ಅಮೂಲ್ಯ. ಅದೇ ರೀತಿ ಬಂಗಾರನೂ ಕೂಡ ಅಮೂಲ್ಯ. ಇವತ್ತು ಎಲ್ಲ ರತ್ನ ಮುತ್ತುಗಳು ಸೇರಿ ಬಂಗಾರದೊಂದಿಗೆ ಸೇರಿ ಒಂದು ಆಕಾರ ಬಂತು, ದೇಶಭಕ್ತಿಯ ಆಕಾರ. ವಂದೇ ಮಾತರಂ ಕಾರ್ಯಕ್ರಮದಿಂದ ನಮ್ಮಲ್ಲೆಲ್ಲರಲ್ಲೂ ಮನಸ್ಸಿನಲ್ಲಿ ಹೊಸ ಸಿಂಚನವನ್ನು ಮೂಡಿದೆ. ದೇಶಭಕ್ತಿಯನ್ನು, ದೇಶ ಸೇವೆಯನ್ನು ಮಾಡಲು ಹುರಿದುಂಬಿಸಿದಂಥ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಜೈ ಹಿಂದ್, ಬೋಲೋ BharatMata ಕಿ ಜೈ, ವಂದೇ ಮಾತರಂ.
ಈ ಒಂದು ಕಾರ್ಯಕ್ರಮನ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿದಂಥ ಎಲ್ಲ ಈ ಒಂದು ಸನಾತನ ಸಿಂಧು ಇದಕ್ಕೆ ಎಲ್ಲರೂ ನಮ್ಮ ಎಲ್ ಹೃತ್ಪೂರ್ವಕದ ಒಂದು ಅಭಿನಂದನೆ ತಿಳಿಸ್ತೀನಿ. ತುಂಬ ಚೆನ್ನಾಗಿ ಮೂಡಿ ಬಂತು ಕಾರ್ಯಕ್ರಮ. ಎಲ್ಲರೂ ಪತ್ರಕರ್ತರಿರ್ಬೋದು, ಪ್ರತಿಯೊಬ್ಬರು ನಮ್ಮ ಮುಖ್ಯವಾಗಿ ನಮ್ಮ ಸ್ಟಾರ್ ಕೃಷ್ಣ ಅವರು ತುಂಬ ಚೆನ್ನಾಗಿ ಎಲ್ಲ ಇದನ್ನು ಸೆರೆ ಹಿಡಿದು ಎಲ್ಲರ ಮನೆ ಮನೆ ತಲುಪಿಸೋ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ನಮ್ಮ ಧನ್ಯವಾದಗಳು.
ಇಂದು ನಡೆದ ಸನಾತನ ಸಿಂಧು ಸಂಘದಿಂದ ಹರಿಹರದಲ್ಲಿ ಈ ಒಂದು Rashtrabhakti ಗೀತೆ ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟ ಎಲ್ಲ ಸನಾತನ ಸಿಂಧು ಬಳಗದವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈ ಥರ ಒಂದು ಕಾರ್ಯಕ್ರಮ ಹರಿಹರದಲ್ಲಿ ಇದೇ ಮೊದಲನೇ ಬಾರಿ ನೂರ ಐವತ್ತು ಜನ ಗಾಯಕ ಗಾಯಕಿಯರು ಹಾಡಿರುವ ಒಂದು ಸಂದೇಶವನ್ನು ನಮ್ಮ harihar ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿದೆ. ಇದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.
ಸನಾತನ ಸಿಂಧು ಸಂಸ್ಥೆಯ ಅಡಿಯಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ಆಗಿದ್ದು ಭಾಳ ಸಂತೋಷ ಬಂದಿದೆ. ಆಮೇಲೆ ನಮ್ಮ ಜೀವನದಲ್ಲಿ ಇದು ದೊಡ್ಡ ಕಾರ್ಯಕ್ರಮ, ನಮಗೆ ಭಾಳ ದೊಡ್ಡ ಕಾರ್ಯಕ್ರಮ ಆಗಿ ನಮಗೆ ಸಂಪೂರ್ಣ ನಮಗೆ ತೃಪ್ತಿ ಬಂದಿದೆ. ನಿಜವಾಗ್ಲೂ ನಾವು ಧನ್ಯರು.
ಸನಾತನ ಸಿಂಧು ಸಂಘದಿಂದ ಇದು ಈ ಎರಡು ತಿಂಗಳಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದು ಭಾಳ ಎಲ್ಲರ ಸಹಕಾರದಿಂದ ತುಂಬ ಚೆನ್ನಾಗಿ ಎಲ್ಲ ಮೂಡಿ ಬಂದಿದೆ. ನಾವು ಮಾಡಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಸೂಲಿಬೆಲೆಯವರು ಇದರ ಅರ್ಥಕ್ಕೆ ಹೇಳಿದ್ದಕ್ಕೆ ಇನ್ನೂ ಎಲ್ಲರಿಗೂ ಒಂದು ಹುಮ್ಮಸ್ಸು ಬಂದಿದೆ. ಇನ್ಮೇಲೆ ವಂದೇ ಮಾತರಂ ಇದನ್ನು ಮತ್ತು ಇನ್ನೂ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ, ಎಲ್ಲರಿಗೂ ಕಲಿಸ್ತಾ ಇದ್ದೀವಿ ಈಗ.
ಈ ದಿನದ ಈ ಕಾರ್ಯಕ್ರಮ harihar ನಗರದಲ್ಲಿ ಇತಿಹಾಸ ಸೃಷ್ಟಿಸಿದೆ. ಈ ಕಾರ್ಯ ಈ ಕಾರ್ಯಕ್ರಮದಲ್ಲಿ ನೂರ ಐವತ್ತೆಂಟು ಜನ ಒಂದು ಏಕಕಾಲದಲ್ಲಿ ಏಕಕಂಠದಲ್ಲಿ ವಂದೇ ಮಾತರಂ ಕ ಹಾಡಿನ ಹಾಡಿ ಜನರನ್ನು ಮನರಂಜಿಸಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿಯೂ ಹರಿಹರದ ಜನ ಜನರ ನಾಗರಿಕರ ಪರವಾಗಿಯೂ ಹಾಗೂ ನಮ್ಮ ಸಮಿತಿಯ ಪರವಾಗಿಯೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ದಿನ ಸನಾತನ ಸಿಂಧು ಅವರು ಈ ಒಂದು ವಂದೇ ಮಾತರಂ ನೂರ ಐವತ್ತನೇ ವರ್ಷದ ಏನು ಒಂದು ಈ ಕಾರ್ಯಕ್ರಮವನ್ನು ಮಾಡಿದ್ರಲ್ಲ, ಫಸ್ಟ್ ಸಲ ಒಂದು ಸಲ ನಮಗೆ ಹಾಡು ಹೇಳಿಸಿದ್ರು. ಆ ಫಸ್ಟ್ ಸಲ ಹಾಡು ಹೇಳುವಾಗ ಏನೋ ದೇಶಭಕ್ತಿ ಗೀತೆ, ಅದು ದೇಶದ ಒಂದು ಗೀತೆ ಅಂಥೇಳಿ ನಾವು ಹಾಡಿದ್ವಿ. ಆದರೆ ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅವರು ಎರಡು ಅದರ ಅರ್ಥವನ್ನು ನಮಗೆ ಹೇಳಿದಾಗ ಎರಡನೇ ಸಲ ಹೇಳುವಾಗ ಅದು ನಿಜವಾಗ್ಲೂ ನಮ್ಮ ಮುಖದಲ್ಲಿ ಒಂದು ನಗು, ಅದು ಭಾರತ್ ಮಾತೆದು ಅದು ಅರ್ಥ ಬಂದಲ್ಲೇ ನಾವೆಲ್ಲ ಒಂದು ಅದು ಒಂದು ನಮ್ಮ ಮನೆ ಮೈಯಲ್ಲೇ ಒಂಥರ ಭಾರತ್ ಮಾತೆನೇ ಬಂದಂಗಾಯಿತು. ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟ ಎಲ್ಲರಿಗೂ ನಾನು ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.
ಈ ವಂದೇ ಮಾತರಂ ಕಾರ್ಯಕ್ರಮದಲ್ಲಿ ನಾವು ಮೊದಲಿಗೆ ಹಾಡಿದ್ದಕ್ಕಿಂತ ಎರಡನೇ ಸರಿ ಚಕ್ರವರ್ತಿ ಸೂಲಿಬೆಲೆ ಅವರ ಮಾತು ಕೇಳಿದ ಮೇಲೆ ಹಾಡಿದಾಗ ನಮ್ಮ ಮೈಯಲ್ಲಿ ರೋಮಾಂಚನವಾಗಿತ್ತು. ತುಂಬ ಖುಷಿಯಿಂದ, ತುಂಬ ಸಂತೋಷವಾಗಿ, ಭಾಳ ಚೆನ್ನಾಗಿ ಎಲ್ಲರೂ ಹಾಡಿದರು. ನಾವಷ್ಟೇ ಅಲ್ಲ, ಈ ನೂರ ಅರವತ್ತೆಂಟು ಜನ ಇದ್ವಿ ಇದರಲ್ಲಿ. ಎಲ್ಲರೂ ತುಂಬ ದೇಶಭಕ್ತಿಯಿಂದ ಹಾಡಿದರು. ಸೊ ವಂದೇ ಮಾತರಂ.
ನಮಸ್ಕಾರ. ಸನಾತನ ಸಿಂಧು harihar ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ವೀರಣ್ಣ ಮಾತಾಡ್ತಾ ಇದ್ದೀನಿ. ಈ ಒಂದು ಇವತ್ತು ನಡೆದಂಥ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ನಡೀತು, ಮನಸ್ಸಿಗೆ ಭಾಳ ಸಮಾಧಾನ ಆಯಿತು. ನೂರ ಐವತ್ತು ಜನ ಸಹೋದರರು ಮತ್ತು ನಮ್ಮ ಸಹೋದರಿಯರು ಈ ಹಾಡನ್ನು ಭಾಳ ಅದ್ಭುತವಾಗಿ ಎರಡು ಸರ್ತಿ ಪ್ರಸ್ತುತಪಡಿಸಿದರು. ನಿಜವಾಗ್ಲೂ ಬಹಳ ಅವಿಸ್ಮರಣೀಯ ಸ್ಮರಣೆಗಳನ್ನು ನಾವು ಕ್ಷಣಗಳನ್ನು ನಾವು ಇವತ್ತು ಅನುಭವಿಸಿದ್ವಿ. ಸೊ ಈ ಎಲ್ಲ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ಎಲ್ಲರಿಗೂ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕಳಿಸ್ತೀನಿ. ನಮಸ್ತೆ, ನಮಸ್ಕಾರ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ವಂದೇ ವಂದೇ ಆತ್ಮೀಯರೇ, ಈ ಜೋಶ್ ನಮಗೆ ಯಾಕೆ ಬಂದಿದೆ ಅಂದರೆ, ಈ ಕಾರ್ಯಕ್ರಮ ನಮ್ಮದು ಗ್ರ್ಯಾಂಡ್ ಸಕ್ಸಸ್ ಆಗಿರೋದ್ರಿಂದ.
ಜೈ, ಮಾತರಂ, ಮಾತರಂ.
ಇಲ್ಲಿ ಕನಿಷ್ಠ ಐದು ಸಾವಿರದಿಂದ ಆರು ಸಾವಿರ ಜನ ಸೇರಿ ಚಕ್ರವರ್ತಿ ಸೂಲಿಬೆಲೆಯವರ ಒಂದು ಉಪನ್ಯಾಸವನ್ನು ಅತಿ ಸಂತೋಷದಿಂದ ಆಲಿಸಿದ್ದಾರೆ. ಮತ್ತು ಪಿನ್ ಡ್ರಾಪ್ ಸೈಲೆನ್ಸ್ ಅಷ್ಟು ನಿಧಾನವಾಗಿ ಅತಿ ಸಂತೋಷದಿಂದ ಆಲಿಸಿ ನಮ್ಮ ಕಾರ್ಯಕ್ರಮವನ್ನು ಸಕ್ಸಸ್ ಆಗಿ ಮಾಡಿಕೊಟ್ಟಿದ್ದಾರೆ. ಇನ್ನೂ ಜನ ನಿರೀಕ್ಷೆಯಲ್ಲಿ ಇದ್ದೀವಿ ನಾವು, ಕನಿಷ್ಠ ಎಂಟರಿಂದ ಹತ್ತು ಸಾವಿರ ಜನ ನಿರೀಕ್ಷೆಯಲ್ಲಿ ಇದ್ವಿ. ಬಟ್ ಬಿಗ್ ಬಾಸ್ ಫೈನಲ್ ಇರೋದ್ರಿಂದ ಜನ ಬಿಟ್ಟು ಬರಲಿಲ್ಲ. ಈ ರೀತಿ ಮಾಡಬಾರ್ದು. ಬಿಗ್ ಬಾಸ್ಗಿಂತ ನಮ್ಮದೇ ಗ್ರೇಟ್. ಭಾರತಕ್ಕೆ ದೇಶಾಭಿಮಾನ ಬೇಕು.
ದೇಶಾಭಿಮಾನ ಗ್ರೇಟ್,
ಇನ್ನು ಮುಂದೆ ಆದರೂ ಈ ಥರ ಕಾರ್ಯಕ್ರಮಗಳಿಗೆ ಜನರು ಸಪೋರ್ಟ್ ಮಾಡಬೇಕು, ದೇಶಭಕ್ತಿನ ಬೆಳೆಸ್ಕೋಬೇಕು.
ಬೆಲೆ ಕೊಡಬೇಕು.
ದೇಶ ಇದ್ದರೆ ನಾವು, ನಾವಿದ್ರೆ ದೇಶ.
ನಾವಿದ್ರೆ ದೇಶ.
ಅದಕ್ಕೋಸ್ಕರ ಎಲ್ಲರಲ್ಲಿ ಮನವಿ ಮಾಡ್ತಿದ್ದೇನೆ, ಈ ಥರ ಕಾರ್ಯಕ್ರಮಗಳಿಗೆ ನಿಮ್ಮ ತನು ಮನ ಧನ ಸಮಯ ಟಿ ವಿಗಳನ್ನು ಬಿಟ್ಟು ಹೊರಗಡೆ ಬನ್ನಿ, ದೇಶ ಕಟ್ಟೋಣ, ಒಂದಾಗೋಣ.
ಸಮಯ ಮುಖ್ಯವಾಗಿ ಇಷ್ಟು
ಧನ್ಯವಾದಗಳು.
ಸನಾತನ ಸಂಘ ಹರಿಹರ ಇವರ ಆಶ್ರಯದಲ್ಲಿ ಇಂದು ನಡೆದ BrahathBirangaSabhe ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಐ ಐದರಿಂದ ಆರು ಸಾವಿರ ಜನ ಇಲ್ಲಿ ಸೇರಿ ಚಕ್ರವರ್ತಿ ಸೂಲಿಬೆಲೆ ಅವರ ಉಪನ್ಯಾಸವನ್ನು ಕೇಳಿದ್ದಾರೆ. ಇದಕ್ಕೆ ನಮಗೆ ನಿಜಕ್ಕೂ ಮೈಯಲ್ಲಿ ರೋಮಾಂಚನ ಆದಂಗೆ ಆಗುತ್ತೆ. ಯಾಕೆಂದರೆ ಅವರು ದೇಶಭಕ್ತಿಯ ದೇಶಭಕ್ತಿಯ ಒಂದು ಉಪನ್ಯಾಸ ನೀಡಿದಂಥ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಯುವಕರು ಎದ್ದು ನಿಂತು ಸಲ್ಯೂಟ್ ಮಾಡಬೇಕು. ಅಂಥ ಒಂದು ಕಾರ್ಯಕ್ರಮ, ಅದ್ಭುತವಾದ ಕಾರ್ಯಕ್ರಮವನ್ನು ಈ ಒಂದು ಸನಾತನ ಸಂಘದವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಹರಿಹರದ ಪರವಾಗಿ ಹಾಗೂ ನಮ್ಮ ಸನಾತನ ಸಿಂಧು ಪರವಾಗಿ ಎಲ್ಲರಿಗೂ ಸಂಸ್ಥೆಗೆ ಸಂಸ್ಥೆಗೆ ಮೊದಲಿಗೆ ನಾವು ಧನ್ಯವಾದವನ್ನು ಹೇಳ್ತೀವಿ.
ಸನಾತನ ಸಿಂಧು ಸಂಸ್ಥೆ ಪರವಾಗಿ.
ಇಂಥ ಕಾರ್ಯಕ್ರಮ ಆಗಾಗ ನಡೀಲಿ, ಜನರನ್ನು ನಮ್ಮ ಯುವಕರನ್ನ ಎದ್ದೇಳಿಸೋಣ, ಮುಂದೆ ದೇಶವನ್ನು ಕಟ್ಟೋಣ ಅಂತಂದು ಹೇಳ್ತಾನೆ ನನ್ನ ಎರಡು ಮಾತು.
ಸನಾತನ ಸಿಂಧು ಸಮಿತಿಯಿಂದ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಪ್ರಾಯೋಗಿಕವಾಗಿ ಮಾಡಿದ್ದನ್ನು ಹರಿಹರದ ಜನತೆ ಇದನ್ನು ಸದುಪಯೋಗ ಮಾಡಿಕೊಂಡಿದ್ದಾರೆ. ಕಾರ್ಯವನ್ನು ಮಾಡಲಿಕ್ಕೆ ನೀವೆಲ್ಲ ಕೊಟ್ಟ ಪ್ರೋತ್ಸಾಹ, ಈ ವ್ಯವಸ್ಥೆ ತುಂಬ ಅದ್ಭುತವಾದದ್ದು. ಇದರಲ್ಲಿ ಮೊಟ್ಟ ಮೊದಲನೇದಾಗಿ ನಾವೆಲ್ಲ ಸೇರಿಬಿಟ್ಟು ಸನಾತನ ಸಿಂಧು ಅವರು ತಿಳಿಸ್ಬೇಕಾಗಿರೋ ವಿಚಾರ ಏನು ಅಂದರೆ, ನೂರೈವತ್ತು ತಾಯಂದಿರು ಅವರು ಕೊಟ್ಟಂತಹ ಒಂದು ಅದ್ಭುತವಾದ ಗಾನ ಬಹುಶಃ ಇದ್ದವರೆಲ್ಲರೂ ಕೇಳಿದ್ದೀರ, ಉಳಿದವರು ಇಲ್ಲದೇ ಇರೋರು ಈ ಗಾನವನ್ನು ಕೇಳಲಿಕ್ಕೆ ಅವಕಾಶ ಇದೆ. ನೀವೆಲ್ಲ ಕೇಳಿಬಿಟ್ಟು ಇದನ್ನು ನಮ್ಮ ದೇಶಕ್ಕೋಸ್ಕರ, ನಮ್ಮ ಬದುಕಿಗೋಸ್ಕರ ನಾವು ನಮ್ಮ ತ್ಯಾಗವನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ವಂದೇ ಮಾತರಂ. ಒಂದು ಸಾರಿ ಸುಭಾಷ್ ಚಂದ್ರ ಬೋಸ್ ಅವರು ಒಂದು ಕಡೆ ಭಾಷಣಕ್ಕೆ ಹೋಗಿದ್ರು. ಜನಗಳಿಗೆ ಸೇರಿಸಿ ಮಾಡಿ ದೇಶದ ಸ್ವಾತಂತ್ರ್ಯದ ಬಗ್ಗೆ ಜನಗಳಿಗೆ ಎಬ್ಬಿಸ್ಬೇಕು, ಒಂದು ಹೋರಾಟ ಮಾಡಬೇಕು ಅಂತ ಅವರು ಒಂದು ಊರಿಗೆ ಹೋಗಿ ಸುಮಾರು ಒಂದು ಸಾವಿರಾರು ಜನ ಎದುರಿಗೆ ಅವರು ಈ ಥರ ಭಾಷಣ ಮಾಡಿದ್ರು. ಒಂದು ಹೇಳಿಕೆ ಕೊಟ್ಟರು, ನಾವು ದೇಶಕ್ಕೋಸ್ಕರ, ನಮ್ಮ ಭಾರತ ಮಾತೆಗೋಸ್ಕರ, ರಕ್ಷಣೆಗೋಸ್ಕರ ನಮ್ಮ ಸೈನಿಕರಿಗೆ ಅವಶ್ಯಕವಾಗಿರೋದು ರಕ್ತ ಬೇಕಾಗಿದೆ, ನಾಳೆ ಬೆಳಿಗ್ಗೆ ಇದೇ ಸ್ಥಳದಲ್ಲಿ ನೀವೆಲ್ಲ ಬಂದು ರಕ್ತದಾನ ಮಾಡಿ ಅಂತ ಹೇಳಿ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು. ಮಾರನೇ ದಿನ ನೋಡ್ತಾರೆ, ಯಾರೂ ಇಲ್ಲ, ಒಬ್ಬ ಮುದುಕ ನಿಂತಿದ್ದ. ಈ ಥರ ಆಗಬಾರದು ಅಂತ ಇಷ್ಟೆಲ್ಲ ನಾವು ಸನಾತನ ಸಿಂಧು ವತಿಯಿಂದ ಭಾಳಷ್ಟು ಶ್ರಮ ಮಾಡಿ ಜನಗಳಿಗೆ ಒಂದು ವಂದೇ ಮಾತರಂ ವಿಚಾರವನ್ನು ಮುಂದಿಡಬೇಕು ಅಂತ ಭಾಳ ಶ್ರಮ ಪಟ್ಟಿದ್ದೀವಿ ಮೂರು ತಿಂಗಳಿಂದ. ಎಲ್ಲರೂ ಹ ನಕ್ಕೊಂತ ಅವರವರ ಜವಾಬ್ದಾರಿ ಮಾಡ್ಕೊತ ಬಂದರು. ಅದಕ್ಕೆ ಸಾವಿರಾರು ಜನ ಬಂದಿದ್ದಾರೆ, ಸಂತೋಷನೇ. ಚಕ್ರವರ್ತಿ ಸೂಲಿಬೆಲೆಯವರು ಸ್ಫೂರ್ತಿದಾಯಕ ಮಾತಿನಲ್ಲಿ ವಂದೇ ಮಾತರಂ ಶಬ್ದದ ಅರ್ಥ, ವಂದೇ ಮಾತರಂ ಪಾವಿತ್ರ್ಯತೆ, ಅದರ ಅರ್ಥ ಮತ್ತು ಕಡೆ ಕಡೆಗೆ ಭಾರತ ಮಾತೆಯ ಪೂಜೆ ಮಾಡುವಂಥದ್ದು ಒಂದು ಭಾವನೆ ಬಿಟ್ಟು ಹೋಗ್ಬಿಟ್ರು. ಇದು ಸುಭಾಷ್ ಚಂದ್ರ ಬೋಸ್ ಮಾತಾಡಿ ಆಗೋಬಾರದು ಅಂತ ವಿನಂತಿ ಅಷ್ಟೆ. ನಮ್ಮ ಜನಗಳಲ್ಲಿ ಇದರ ಉಪಯೋಗ ನಾಳೆ ಬೇಕು, ಬೇಕೇ ಬೇಕು. ನಮ್ಮ ಭಾರತಕ್ಕೋಸ್ಕರ ನಾವು ಸಾಕಷ್ಟು ಮುಂದೆ ಹೋಗ್ಬೇಕು. ನಾವು ದುಡಿಮೆ ಬಿಟ್ಟು ಇದಕ್ಕೆ ಮಾಡಿ ಅಂತ ನಮ್ಮ ವಿಚಾರ ಅಲ್ಲ. ನೀವು ದುಡಿಮೆ ಮಾಡಿ ಅದರ ಬಿಡುವು ಅದರ ಬಿಡುವು ಇರುವ ಟೈಮನ್ನು ದೇಶಕ್ಕೋಸ್ಕರ ಕೊಡಿ. ಅದಕ್ಕೇನೇನಿಲ್ಲ, ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಒಂದು ಒಳ್ಳೆಯ ವಿಷಯ ವಿಚಾರವನ್ನು ಅಕ್ಕ ಅಕ್ಕಪಕ್ಕ ಜನರಿಗೆ ಕೊಡಿ. ಒಟ್ಟು ಹಿಂದೂ ಸಮಾಜ ಬಲಿಷ್ಠ ಆಗಬೇಕು, ಹಿಂದೂ ಧರ್ಮದ ರಕ್ಷಣೆ ಆಗಲೇಬೇಕು. ಇದಕ್ಕೆ ನೀವು ಸಹ ನಿಮ್ಮ ಬಿಡುವು ಟೈಮನ್ನು ಭಾರತ ಮಾತೆ ಕೊಡಿ ಅಂತ ಈ ಮೂಲಕ ವಿನಂತಿಸುತ್ತೇನೆ. ಭಾರತ್ ಮಾತಾ ಕಿ ಜೈ. ವಂದೇ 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 ಭಾರತ್ ಮಾತಾ ಕಿ ಜೈ.
ಮಾತರಂ, ಮಾತರಂ, ಮಾತರಂ.
ವಂದೇ ವಂದೇ ವಂದೇ.
ಮಾತರಂ, ಮಾತರಂ, ಮಾತರಂ.
Nakshatra TV local news, ಇದು ನಿಮ್ಮದೇ ಧ್ವನಿ.